ನಾಲ್ಕು ಅಂಕದ ಪ್ರಶ್ನೆ ಯಾವುದಪ್ಪ ಅಂತಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಮಾಡೆಲ್ ಕ್ವಶನ್ ಪೇಪರ್ದಲ್ಲಿ ಬಂದಿರುವಂಥ ನಾಲ್ಕು ಅಂಕದ ಪ್ರಶ್ನೆ ಇದು ಅತ್ಯಂತ ಪ್ರಮುಖವಾದಂಥ ಪ್ರಶ್ನೆ ಒಂದು ಸಮಾಂತರ ಶ್ರೇಣಿಯ ಹನ್ನೊಂದು ಮತ್ತು ಎಂಟನೆಯ ಪದಗಳ ನಡುವಿನ ಅನುಪಾತ ತ್ರೀ is to two ಆಗಿದೆ ಅಂದರೆ ಮೂರು ಅನುಪಾತ ಎರಡು ಆಗಿದೆ ಈ ಶ್ರೇಣಿಯ ಮೊದಲ ಐದು ಪದಗಳ ಮೊತ್ತ ಮತ್ತು ಇಪ್ಪತ್ತೊಂದು ಪದಗಳ ಮೊತ್ತಗಳ ನಡುವಿನ ಅನುಪಾತವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ ಇಲ್ಲಿ ಕೊಟ್ಟಿರುವಂತಹ ದತ್ತವನ್ನು ಸರಿಯಾಗಿ ಬರ್ಕೊಳ್ಬೇಕು ಅತ್ಯಂತ ಪ್ರಮುಖವಾದ ಪ್ರಶ್ನೆ ಏನು ಕೊಟ್ಟಿದ್ದಾರಪ್ಪ ಅಂತಂದ್ರೆ A eleven is to A eight A ಹನ್ನೊಂದು ಹನ್ನೊಂದು ಅನುಪಾತ ಎ ಎಂಟರ ನಡುವಿನ ಅನುಪಾತವನ್ನು ಕೊಟ್ಟಿದ್ದಾರೆ ಅದು ಮೂರು ಅನುಪಾತ ಎರಡು ಅಂತಂದ್ರೆ ಮತ್ತೆ ಏನು ಕಂಡುಹಿಡಿ ಅಂತ ಹೇಳಿದಾರಪ್ಪ ಅಂತಂದ್ರೆ S five is to S twenty ಒಂದರ ನಡುವಿನ ಅನುಪಾತವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ ಅವರು ಕೊಟ್ಟಿರುವಂಥದ್ದು A eleven is to A eight S five is to S twenty one ಅನ್ನ ಇಲ್ಲಿ ನಾವು ಕಂಡುಹಿಡಿಬೇಕು ಹಾಗಾದರೆ ಈ ದತ್ತವನ್ನು ಬಳಸಿಕೊಂಡು ನಾವು ಹೇ- ಹೇಗೆ S five is to S twenty one ಅನ್ನು ಕಂಡುಹಿಡಿಬಹುದು ಅನ್ನೋದನ್ನ ಇಲ್ಲಿ ನೋಡೋಣ A eleven is to A eight ಅನ್ನು ನಾವು ಅನುಪಾತವನ್ನು ನಾವು ಭಿನ್ನರಾಶಿಯಲ್ಲಿ ಬರೀಬಹುದು that is A eleven divided by A that is equal to three by two ಇದನ್ನೇ ಮುಂದುವರಿಸಿದಾಗ ಎ ಹನ್ನೊಂದು ಅಂತಂದ್ರೆ A plus ten D A ಎಂಟು ಅಂತಂದ್ರೆ A plus seven D is equal to ಮೂರು ಅನುಪಾತ ಎರಡು ಇದನ್ನೇ ಮುಂದುವರಿಸಿದಾಗ ಇಲ್ಲಿ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದರೆ ಎರಡು ಗುಣಾಕಾರ ಎ ಎರಡು ಎ ಎರಡು ಗುಣಾಕಾರ ಹತ್ತು ಇಪ್ಪತ್ತು ಡಿ ಎರಡನ್ನ ಈ ಎರಡು ಪದಗಳಿಗೆ ಗುಣಿಸಿದಾಗ ಇಷ್ಟು ಬರುತ್ತೆ ಇದನ್ನ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದಾಗ ಮೂರು ಎ ಪ್ಲಸ್ ಮೂರು ಏಳೆ ಇಪ್ಪತ್ತೊಂದು D three seven twenty one D A ಮತ್ತು ಡಿಗಳು ಇರುವಂತಹ ಅಂಶಗಳನ್ನು ಒಂದೇ ಕಡೆ ಮಾಡಿದಾಗ ಟೂ ಎ ಇಲ್ಲೇ ಹೇಳ್ತೀನಿ ಈ ತ್ರೀ ಅನ್ನ ಪ್ಲಸ್ is equal to ಚಿಹ್ನೆಯಿಂದ ಈ ಕಡೆ ತಂದಾಗ ಮೈನಸ್ ತ್ರೀ ಎ ಆಗುತ್ತೆ ಟ್ವೆಂಟಿ ಒನ್ ಡಿ ಅನ್ನ ಆರ್ ಎಚ್ ಎಸ್ ಅಂದ್ರೆ ಬಲಬದಿಯಲ್ಲೇ ಇಟ್ಟು ಈ ಟ್ವೆಂಟಿ ಡಿ ಅನ್ನ ಎಡಬದಿಯಲ್ಲಿರುವ ಟ್ವೆಂಟಿ ಡಿ ಅನ್ನ ಆ ಕಡೆ ತೆಗೆದುಕೊಂಡಾಗ ಇದು ಮೈನಸ್ ಟ್ವೆಂಟಿ ಡಿ ಆಗುತ್ತೆ ದೇರ್ಫೋರ್ ಇಲ್ಲಿ ನೋಡಿ ಒಂದು ಮೈನಸ್ ಒಂದು ಪ್ಲಸ್ ಇದ್ದಾಗ ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆಯನ್ನು ಕಳೆಯಿರಿ ಮೂರರಲ್ಲಿ ಎರಡು ಹೋದರೆ ಒಂದು ದೊಡ್ಡ ಸಂಖ್ಯೆಯಿಂದ ಮೈನಸ್ ಚಿಹ್ನೆ ಈ ಎ ಅನ್ನ ಆಸ್ it is ಇಡಿ ಇಲ್ಲಿ ಇಪ್ಪತ್ತೊಂದರಲ್ಲಿ ಇಪ್ಪತ್ತನ್ನು ಕಳೆಯಲಾಗಿ ಡಿ ಬಂತು Therefore this implies minus A is equal to D ಬರ್ತಾ ಇದೆ ನಾನು ಏನು ಬರ್ಕೊಳ್ಬೋದಪ್ಪ ಅಂತಂದ್ರೆ ಇದನ್ನ A is equal to minus D ಅಂತ ಬರೀಬಹುದು ಇದನ್ನ ಇಕ್ವೇಶನ್ ನಂಬರ್ ಒನ್ ಅಥವಾ ಇದ್ರ ಒಂದರ ಒಂದಂತ ತೆಗೆದುಕೊಳ್ಳಿ ಇನ್ನು ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ಏನನ್ನ ಕಂಡುಹಿಡಿ ಅಂತ ಹೇಳಿದ್ದಾರೆ that is S five is to S twenty one ಅನ್ನ ಕಂಡುಹಿಡಿ ಅಂತ ಹೇಳಿದ್ದಾರೆ S five is to S twenty one ಇದು ಅನುಪಾತದಲ್ಲಿ ಇರುವಂಥದ್ದನ್ನು ನಾನು ಇಲ್ಲಿ ಭಿನ್ನರಾಶಿಯಲ್ಲಿ ಬರಿತೀನಿ. ನಮ್ಗೆ ಈಗಾಗಲೇ ಗೊತ್ತಿದೆ ಎಸ್ ಎನ್ ಫಾರ್ಮುಲಾ ಅಂತಂದ್ರೆ ಏನು. ಎಸ್ ಎನ್ ಎನ್ ಪದಗಳವರೆಗಿನ ಮೊತ್ತವನ್ನು ಕಂಡುಹಿಡಿಯುವಂಥ ಸೂತ್ರ N by two two A plus N minus one into D. ಇಲ್ಲಿ ಎಸ್ ಫೈವ್ ಅಂತಂದ್ರೆ N is equal to five ಅಂತ ಕೊಟ್ಟಿದ್ದಾರೆ. ಆ ಐದನ್ನ ಆ ಎನ್ ಜಾಗದಲ್ಲಿ ಹಾಕಿದಾಗ ಫೈವ್ ಡಿವೈಡೆಡ್ ಬೈ ಟು, ಉಳಿದಿದ್ದನ್ನು ಆಸ್ it is ಬರೀರಿ, two A plus N minus one into D. ಇಲ್ಲಿ ಎನ್ ಜಾಗದಲ್ಲಿ ಐದನ್ನು ಬರೀರಿ, divided by S twenty one ಇದೆ. ಇಲ್ಲಿ ಡಿವೈಡೆಡ್ ಬೈ ಇರೋಗೋಸ್ಕರ S twenty one that is twenty one divided by two, ಉಳಿದಿದ್ದನ್ನು as it is twenty two A twenty one minus one into D. ಇಲ್ಲಿ ನೋಡಿ next step S S five divided by S twenty one is equal to, ಇಲ್ಲಿ ಛೇದದಲ್ಲಿರುವಂಥ ಎರಡು ಈ ಛೇದದಲ್ಲಿರುವಂಥ ಎರಡು ಕ್ಯಾನ್ಸಲ್ ಆಗುತ್ತೆ. Therefore five two A plus four D whole divided by twenty one two A plus twenty D. This implies S five ಭಾಗಲಬ್ಧ S twenty one is equal to five. ನಮ್ಗೆ ಈಗಾಗಲೇ ಗೊತ್ತಿದೆ A is equal to minus D ಅಂತ ಕಂಡುಕೊಂಡಿದ್ದೀವಿ. ಆ ಎ ಜಾಗದಲ್ಲಿ ಮೈನಸ್ ಡಿ ಅನ್ನು ಹಾಕಿದಾಗ ಟೂ ಇಂಟು ಎ ಜಾಗದಲ್ಲಿ ಮೈನಸ್ ಡಿ ಅನ್ನು ಹಾಕ್ತಾ ಇದ್ದೀನಿ plus four D whole divided by twenty one two into minus D plus twenty D. ಇಲ್ಲಿ ನಾವು ಬರಿಬೇಕು, ಏನು ಬರಿಬೇಕಪ್ಪ ಅಂತಂದರೆ ಫ್ರಾಮ್ ಇಕ್ವೇಶನ್ ಒನ್ ಅಂತ ಬರಿಬೇಕು. ಇಕ್ವೇಶನ್ ಒನ್ ಅನ್ನ ಈ ಎ ಜಾಗದಲ್ಲಿ ಹಾಕಲಾಗಿದೆ. Therefore this implies five two into minus d is minus two d plus four d whole divided by twenty-one two into minus d is minus two d plus twenty d. This implies, ಇಲ್ಲೇ ಬರಿತೀನಿ, ಫೈವ್ ಇಂಟು ಫೋರ್ ಡಿ ದೊಳಗೆ ಟು ಡಿ, ಒಂದು ಪ್ಲಸ್ ಇದೆ ಒಂದು ಮೈನಸ್ ಇದೆ, ಹೀಗಾಗಿ ನಾಲ್ಕರಲ್ಲಿ ಎರಡನ್ನು ಕಳೆಯಲಾಗಿ two d whole divided by twenty one into ಬ್ರೆಕೆಟನ್ನು ಯಾಕೆ ತೆಗೆದಪ್ಪ ಅಂತಂದ್ರೆ ಒಂದೇ ಸಂಖ್ಯೆ ಬಂದಿದೆ, ಹೀಗಾಗಿ ಬ್ರೆಕೆಟನ್ನು ತೆಗೆದು ಇಂಟು ಅನ್ನು ಇಟ್ಟಿದ್ದೀನಿ. ಇಪ್ಪತ್ತು ಡಿ ಅಲ್ಲಿ ಎರಡು ಡಿ ಅನ್ನು ಕಳೆದ್ರೆ ಹದಿನೆಂಟು ಡಿ. ಈ ಡಿ ಈ ಡಿ ಕ್ಯಾನ್ಸಲ್ ಆಯ್ತು, ಯಾಕಂದ್ರೆ ಇಲ್ಲಿ ಇಂಟು ಇದೆ, ಪ್ಲಸ್ ಇದ್ರೆ ಮಾಡಕ್ ಬರಲ್ಲ. ಟು ಒನ್ ಜಾ ಟು ನೈನ್ ಜಾ, ಎರಡು ಒಂದೇ ಎರಡು ಒಂಬತ್ತಲೆ. ಹೀಗಾಗಿ ಕೊನೆಯ ಉತ್ತರ ಏನಾಗುತ್ತಪ್ಪ ಅಂತಂದ್ರೆ ಐದು ಒಂದೇ ಐದು, ಇಪ್ಪತ್ತೊಂದು ಒಂಬತ್ತಲೆ ಎಷ್ಟಾಗುತ್ತೆ ನೋಡಿ, ಒನ್ ಏಯ್ಟಿ ನೈನ್ ಆಗುತ್ತೆ. Therefore S five is to S twenty one is equal to five is to one eighty nine is our answer. ಇಷ್ಟನ್ನು ಬಿಡಿಸಿದರೆ ಖಂಡಿತವಾಗಿ ನಾಲ್ಕು ಅಂಕಗಳು.